ಸೊ ಮೊದಲಿಗೆ ನಮ್ಮ ಸಿನಿಮಾದ ಗೀತಾ ಪಿಕ್ಚರ್ ಈ ಒಂದು ಸಿನಿಮಾನ ಇಡೀ ವಿಶ್ವಾದ್ಯಂತ ಬಿಡುಗಡೆ ಮಾಡ್ತಾ ಇದೆ, ಸಮರ್ಪಣೆ ಮಾಡ್ತಾ ಇದೆ. ಜೊತೆಗೆ ಈ ಚಿತ್ರದ ನಿರ್ಮಾಪಕರಾಗಿರುವಂತಹ ಶ್ರೀಮತಿ ಗೀತಾ shivarajkumar ಮೇಡಮ್ ಬಂದಿದ್ದಾರೆ ಅಂತ ಅಡ್ವಾನ್ಸ್ ಆಗಿ ಒಂದು ಜೋರಾದ ಚಪ್ಪಾಳೆ ಕೊಡಿ, ಅವ್ರಿಗೆ ಆತ್ಮೀಯವಾಗಿ ಸ್ವಾಗತನ ಕೊಡ್ತಾ ಇದೀವಿ. ಹಾಗೆ ಯಶಸ್ವಿ ನಿರ್ದೇಶಕರು, ವೆರಿ ಸಕ್ಸಸ್ಫುಲ್ ಡೈರೆಕ್ಟರ್, ಈ ಒಂದು ಸಿನಿಮಾ ಒಂದು ಡಿಫ್ರೆಂಟ್ ಆಗಿ ಸಮರ್ಪಣೆ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಆ ಒಂದು ವೇಟೇಜ್ ಕೊಡೋದಕ್ಕೆ ಆ ನಿರ್ದೇಶಕರು ಸೀಮಿತ ಅಂತ ಹೇಳಿದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ನರ್ತನ್ ಸರ್ಗೆ ಒಂದು ದೊಡ್ಡ ಚಪ್ಪಾಳೆ ಕೊಡಿ. ಸೊ ಹಾಗಾಗಿ ಅವ್ರಿಗೂ ಕೂಡ ಹಾರ್ಟ್ಲಿ welcome ಅಂತ ಹೇಳ್ತಾ, ಸೊ ರೆಡಿನಾ? ರೆಡಿನಾ? ಓಕೆ, ಈಗ ನಿಮ್ಮಿಂದನೇ ಶುರು ಆಗ್ಲಿ, ಕೌಂಟ್ ಡೌನ್ ಶುರು ಆಗುತ್ತೆ. ನಿಮ್ಮಿಂದ ಕೌಂಟ್ ಡೌನ್ ಶುರು ಆದ ತಕ್ಷಣ ಡೇಟ್, ಬಿಗ್ಗೆಸ್ಟ್ ಡೇಟ್ ಅನೌನ್ಸ್ಮೆಂಟ್ ಈಗ ನಿಮ್ಮ ಮುಖದಲ್ಲಿ ಮಾಧ್ಯಮ ಮಿತ್ರರ ಸಮ್ಮುಖದಲ್ಲಿ ಆಗ್ತಾ ಇದೆ. ಸೊ ಹಾಗಾಗಿ ರೆಡಿನಾ? ರೆಡಿನಾ? ಓಕೆ, ಈಗ ಫಸ್ಟ್ ಶಿವಣ್ಣ ಅವ್ರಿಗೆ ಜೈಕಾರ ಹಾಕೋಣ, ಸಿನಿಮಾಗೆ ಜೈಕಾರ ಹಾಕೋಣ. ಅದಾದ ನಂತರದಲ್ಲಿ ಕೌಂಟ್ ಡೌನ್ ಶುರು ಆಗುತ್ತೆ. ಹ್ಯಾಟ್ರಿಕ್ ಹೀರೋ ಡಾಕ್ಟರ್ ಶಿವಣ್ಣಗೆ, ಹ್ಯಾಟ್ರಿಕ್ ಹೀರೋ ಶಿವಣ್ಣಗೆ, ಡಾಕ್ಟರ್ shivarajkumarಗೆ, ಬೈರತಿ ರಣಗಲ್ ಸಿನಿಮಾಗೆ. ಸೊ ಈಗ ಶುರುನಾ? Okay, 10, 9, 8, 7, 6, 5, 4, 3, 2, 1, go!
Find the real, find the real me. So let's go. Seize the feeling. 'Cause you know it's time for the meaning. Now we show we're coming to win it. It's me, it's me, it's me, it's real me. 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 It's me, it's me, it's real me.